ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಸರ್ಕಾರಿ ಸಮುದಾಯ ಆರೋಗ್ಯ ಕೇಂದ್ರದ ಹೆರಿಗೆ ವೈದ್ಯರ ನಿರ್ಲಕ್ಷ್ಯದಿಂದಲೇ ನಮ್ಮ ಮೊಮ್ಮಗಳು ಮೃತಪಟ್ಟಿದೆ ಎಂದು ಲಕ್ಷ್ಮೇಶ್ವರ ಪಟ್ಟಣದ ನಿವಾಸಿಗಳಾದ ವಿರೂಪಾಕ್ಷಪ್ಪ ಮತ್ತು ಪ್ರೇಮಾ ಹಡಪದ ಅವರು ಆರೋಪ ಮಾಡಿದ್ದಾರೆ ಕಳೆದ ಮಂಗಳವಾರ ಮಧ್ಯಾಹ್ನ ಸರ್ಕಾರಿ ಆಸ್ಪತ್ರೆಗೆ ಡೆಲಿವರಿಗೆ ಬಂದಿದ್ದ ಗರ್ಭಿಣಿಗೆ ನಾರ್ಮಲ್ ಡೆಲಿವರಿ ಆಗಲಿದೆ ನಾವು ಮಾಡಿಸಿಕೊಳ್ಳುತ್ತೇವೆ ಎಂದು ಹೆರಿಗೆ ವೈದ್ಯರಾದ ಡಾಕ್ಟರ್ ಉಮೇಶ್ ಚಿಕಿತ್ಸೆ ನೀಡಿದ್ದಾರೆ ನೋಡಿದೀವಿ ನೋವು ಚೆನ್ನಾಗಿದ್ದು ಒಂದ್ಸಲ ನೋವು ಬಂದ್ರು ಅವರು ಸರಿಯಾಗಿ ಕೊಡಬೇಕು ತಲೆ ಸರಿಯಬೇಕು ಒಳಗಡೆ ಒಂದ್ಸಲ ಮಗು ಸುಸ್ತಾಗಿರ್ತಾವೆ ಸಡನ್ ಆಗಿ ಅವರು ಇಲ್ಲಿ ಇದಾಗಿತ್ತದ ಮತ್ತೆ ದಾರತ ಹೋಗೋ ಚಾನ್ಸ್ ಇರ್ತಾವ ಮತ್ತೆ ಎಮರ್ಜೆನ್ಸಿನ ಮಳೆ ಮಾಡುದು ಸೀಜನ್ ಇಲ್ಲಿ ಎಮರ್ಜೆನ್ಸಿ ಡಾಕ್ಟರ್ ಮಾಡೋರೆಲ್ಲ

ನಾರ್ಮಲ್ ಡೆಲಿವರಿ ಆಗಲಿಲ್ಲ ಅಂದ್ರೆ ನೀವು ಜೀವ ಬಲಿ ತಗೋಣ ಇಲ್ಲ ನಮ್ ನಾವ್ ನಾವು ಇದ್ ನೀನು ನೋಡಿವಿ ಎಲ್ಲ ಚೆಕ್ ಮಾಡಿವಿ ಈಗ ಅವ್ರ ಆದ ಆರೋಪ ಮಾಡತ್ತಾರ ನನ್ನ ಮೊಮ್ಮಗಳ ಇವರ ಬಲಿ ತಗೊಂಡ್ರು ಅಂತ ಹೇಳಿ ಇಲ್ಲ ಹಂಗೇನ್ ಇರಂಗಿಲ್ಲ ಮತ್ತ ನಿಮ್ ಮೇಲೆ ಆರೋಪ ಮಾಡತ್ತಾರಲ್ಲ ನೀವ್ ಯಾಕೆ ಸಿಸ್ಟರಿಂಗ್ ಮಾಡಿಲ್ಲ ಹ್ಮ್ ಹ್ಮ್ ಸಿಸ್ಟರ್ ಮಮ್ಮಿಗೆ ಮಾಡಂಗಿಲ್ಲ ನೋಡ್ತೀವಿ ಟ್ರೈ ಮಾಡ್ತೀವಿ ಮತ್ ಯಾಕೆ ನೀವು ಇಲ್ಲ ಡೆಲಿವರಿ ಮಾಡ್ಕೊಳ್ಳಿ ನೀವು ಮೈ ಮೇಲೆ ಬಂದ್ ಕೊಟ್ಲೆ ಮುಂದ್ ಕಳ್ಸಿ ಬಿಡ್ತೀರಲ್ಲ ಯಾಕೆ ನಾವು ಮೈ ಮ್ಯಾಗ ಅಂದ್ರೆ ಆಗಿಲ್ಲ ಅಂದ್ಮ್ಯಾಗ ನಾವ್ ಕಳಿಸ್ತೀವಿ ಅವಾಗ ಹಿಂಗಿರುತ್ತೆ ಮತ್ತೆ ಈಗ ಅಲ್ಲಿಂದ ಹೋಗಿ ಜೀವ ಖಾಲಿ ಆತಿರ್ತದ

ನೆಕ್ಸ್ಟ್ ಟೈಮ್ ಇದ್ರ ಅಲ್ಲಾರಂಗ ಮುಂಚೆ ಹೇಳ್ತೀವಿ ಅಷ್ಟೇ ಮತ್ತೆ ನಿಮ್ಮ ಹೆಸರು ಏನು ನಿಮ್ಮ ಹೆಸರು ಏನು ಉಮೇಶ್ ಅಂತ ಸರಿಯಾಗಿ ಪೂರ್ಣ ಹೇಳ್ರಿ ಸರ್ ಉಮೇಶ್ ಅಂತ ಸಂಜೆ ಏಳು ಗಂಟೆ ಸಮಯ ಆದರೂ ಸಹ ನಾರ್ಮಲ್ ಡೆಲಿವರಿ ಆಗಿಲ್ಲ ಇದರಿಂದ ಗರ್ಭಿಣಿ ತುಂಬಾ ನೋವು ಅನುಭವಿಸಿದ್ದಾಳೆ ಪರಿಸ್ಥಿತಿ ಕೈಮೀರಿದಾಗ ವೈದ್ಯರು ಗರ್ಭಿಣಿಯನ್ನ ಗದಗ ಜಿಮ್ಸ್ ಆಸ್ಪತ್ರೆಗೆ ರೆಫರ್ ಮಾಡಿದ್ದಾರೆ ಅಲ್ಲಿಗೆ ತಲುಪುವ ಮೊದಲೇ ಮಗು ತಾಯಿಯ ಗರ್ಭದಲ್ಲಿ ಸಾವನ್ನಪ್ಪಿದೆ ಇದಕ್ಕೆ ವೈದ್ಯರೇ ಕಾರಣ ನನ್ನ ಮಗಳಿಗೆ ಸಿಜರಿನ್ ಹೆರಿಗೆ ಮಾಡಿಸಿದ್ದರೆ ನಮ್ಮ ಮೊಮ್ಮಗಳ ಜೀವ ಬದುಕುತ್ತಿತ್ತು ಮೊಮ್ಮಗಳ ಸಾವಿಗೆ ಹೆರಿಗೆ ವೈದ್ಯ ಡಾಕ್ಟರ್ ಉಮೇಶ್ ಇವರ ನಿರ್ಲಕ್ಷ್ಯವೇ ಕಾರಣವಾಗಿದ್ದು ಇವರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಬೇಕೆಂದು ಒತ್ತಾಯಿಸಿದ್ದಾರೆ ನಮ್ಮ ಹೇಳಿ ಯಾವಾಗ ದವಾಖಾನಿಗೆ ಕರ್ಕೊಂಡೋಗಿದ್ವಿ ನಿಮ್ಮ ಮಗಳು ದಿವಸ ಎರಡು ಗಂಟೆಕ್ಕ ಸರ್ಕಾರಿ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ವಿ ರೀ ಆ ಸಿಸ್ಟರ್ ಅವರೆಲ್ಲ ನೋಡಿ ನಾರ್ಮಲ್ ಡೆಲಿವರಿ ಅಂತ ಹೇಳಿ ಇಟ್ಕೊಂಡ್ರಿ ಆ ಬಳಕೆ ನಾರ್ಮಲ್ ಆಕೈತೆ ಅಂದ್ರೆ ಆರು ಏಳು ಗಂಟೆ ಆದ್ರೆ ನಾರ್ಮಲ್ ಆಗಲಿಲ್ಲ ಮುಂದೆ ನಮ್ಮ ಮಗಳಿಗೆ ತ್ರಾಸಾದ್ರೆ ಮುಂದೆ ಕರ್ಕೊಂಡು ಹೋಗುವಂತ ಹೇಳಿಲ್ಲ ಡಾಕ್ಟರು ನೋಡಿದ್ರು ನೋಡಿ ನೋಡಿ ಎಂಟು ಗಂಟೆ ಆದ್ರೆ ಸೃಜನ ಮಾಡಿ ತೆಗಿಬೇಕು ಅದು ಸ್ಪೆಷಲಿಸ್ಟ್ ಏನಿಲ್ಲ ಅಂದ್ರೆ ಮಗಳ ಲಾಸ್ಟಿಗೆ ಜಿಲ್ಲಾ ಆಸ್ಪತ್ರೆಗೆ ಕಳ್ಸಿದ್ರೆ ಅದ್ರೊಳಗೆ ನರ್ಸ್ ಕಳ್ಸಿದ್ರೆ ಅದು ಅಕ್ಕಿನ ಇದ್ದಿದ್ದಿಲ್ಲ ಅದು ತೊಗೊತಾನೆ ಅಕ್ಕಿನ ಗಾಡಿ ಬಂದಳಿ ಕೂಸು ಕೆಮ್ಸ್ ಜಿಲ್ಲಾ ಆಸ್ಪತ್ರೆಗೆ ಹೋಗಿಂದ ಕೂಸು ಖಾಲಿ ಆಗೈತಿ ಇದು ಉಳಿಯೋದ ಗ್ಯಾರಂಟಿ ಇಲ್ಲ ಮತ್ತು ರಕ್ತ ಮಗಳಿಗೆ ನೀವೆಲ್ಲರೂ ಸಹಿ ಮಾಡಿದ್ರೆ ನಾವು ಆಪ್ರೇಷನ್ ಮಾಡಿ ಕೂಸು ತೆಗಿತೀವಿ ಅಂಥೇಳಿಂದ ಮತ್ತೊಂದು ಒಂದು ಬಾಡ್ಲಿ ಬಾಡಿಗೆ ತಂದಿರುತ್ತರ ತೊಗೊಂಬಂದು ಆ ಬಳಕ ಕೊಟ್ಟ ಮೇಲೆ ರಕ್ತ ಹಚ್ಚಿ ಸೃರ್ಜನ್ ಮಾಡಿ ಕೂಸು ತೆಗೆದ್ರು ಕೂಸು ಖಾಲಿ ಆಗಿತ್ರಿ ಮಗಳಿಗೆ ಹೇಳಿ ಒಂದು ವಾರ ಆಗಿತ್ತು ಅಕ್ಕಿಗೆ ಇಲ್ಲದ ಸಲುವಾಗಿ ಹೇಳಿದ್ದಿಲ್ಲ ನೀನು ಹೇಳಿದ್ವಿ ಅದಕ್ಕಿ ಭಾಳ ಮತ್ತ ಬಹುಮಾನ ಆಗ್ತದೆ ಮನುಷ್ಯಕ್ಕಾಗಿ ಮಾನಶಿಕಾಯ್ ತಗೊಂಡಿದ್ದಕ್ಕ ಸರ್ಕಾರಿ ಡಾಕ್ಟರ್ ಅಲಕ್ಷ್ಯ ಮಾಡಿದ ನಮ್ಮ ಮಗಳು ಉಳಿಲಿಲ್ಲ ಅದ ಮುಂದೆ ನಾವು ಕರ್ಕೊಂಡು ಹೋಗಿ ಉಳಿಸ್ತಿದ್ವಿ ಇಲ್ಲ ಸಿರ್ಜಿನ್ ಮಾಡ್ಬೇಕು ಇಲ್ಲ ಬೇರೆ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಹೋಗಿದ್ವಿ ಈ ನರ್ಸ್ ಮತ್ತೆ ಡಾಕ್ಟರ್ ದ ಕಾರಣ ನಮ್ಗೆ ಡಾಕ್ಟರ್ ಎರಡ್ ಸಲ ತೋರ್ಸಿದ್ರಿ ಅವ್ರ ಮೂರ್ ಕೆಜಿ ಐತಿ ಅಂತ ಹೇಳಿದ್ರಿ ಅವ್ರು ನೋಡ್ಯಾರ ಎರಡ್ ಸಲ ಹೋಯ್ ತೋರ್ಸ್ಕೊಂಡ್ ಬಂದ್ರು ಪಾಪು ಐತಿ ರಗತಾನೀಗೆ ಪಾಪು ಕರೆಕ್ಟ್ ಐತಿ ಮೂರ್ ಕೆಜಿ ಐತಿ ಅಂದಾರ ಮೊದ್ಲ ಅಂದ್ರೆ ಡಿಲೆವರಿ ಟೈಮ್ ಆಗ ಮುಂದ್ ಕಳ್ಸಿಲ್ಲ ನಮ್ಗ ಅವರು ಒಂದು ನಿರ್ಲಕ್ಷ್ಯ ಮಾಡ್ಯಾರ ಮೂರು ಕೆಜಿ ಐತಿ ಅಂತ ಅವರು ನೋಡಿ ಹೇಳ್ಯಾರ ಮೊದ್ಲ ರಕ್ತ ಚೆಕ್ ಮಾಡ್ರಿ ಇದು ತೂಕ ನೋಡ್ರಿ ಕದಂತ ಹೇಳಿದ್ರೆ ಐತಿ ಮಾ ಕರೆಕ್ಟ್ ಐತಿ ಹಂಗೇನಾರ ಆದ್ರೆ ಬಾ ಅಂತ ಹೇಳ್ಯಾರ ಅವರು ಹೇಳಿದ್ರು ಟೈಮ್ ಟೈಮ್ನಾಗ ಹಿಂಗೆ ಮಾಡಿದ್ರು ನಮ್ಗೆ ಗಂಟೆಲಿಂಗ್ ಗಂಟೆ ಮಠ ನೋಡಿದ್ರು ನೋಡಿ ಆಗಂಗಿಲ್ಲ ಅಂದ್ರೆ ಆಮೇಲೆ ನಮ್ ಮುಂದ ಕಳ್ಸಬೇಕಾಯ್ತು ಇಲ್ಲ ಸಿಜ್ರಿ ಯಾವ ತರ ಮಾಡಿ ಸಿಜ್ರಿನ್ ಇಲ್ಲ ಅಂದ್ರ ಮುಂದ್ಕರ ಕಳ್ಸಿದ್ರ ನಾವ್ ಹೋಗಿದ್ವಿ ಅದ ನಮ್ಗ ನಾವು ನಮ್ ಮಗಳು ನೋಡ್ತಾ ನೋಡಕ್ ಈಗ ಅದನ್ನ ಯಾರು ನೋಡ್ತಾ